ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಅವರೇ ಬುದ್ಧಿವಂತರಲ್ಲ, ನಮ್ಮ ರೈತರು ಬುದ್ಧಿವಂತರೇ ಎಂದು ಗುಬ್ಬಿಯಲ್ಲಿ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗುಬ್ಬಿ ಪರಿವೀಕ್ಷಣಾ ಮಂದಿರದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಅವರು, ಹೇಮಾವತಿ ಲಿಂಕ್ ಕೆನಾಲ್ನಲ್ಲಿ ಕುಣಿಗಲ್ಗೆ ಐದು ಟಿಎಂಸಿ ನೀರನ್ನ ವಾಮಮಾರ್ಗವಾಗಿ ನೀರು ತೆಗೆದುಕೊಂಡು ಹೋಗಲು ಡಿಕೆ ಶಿವಕುಮಾರ್ ಹುನ್ನಾರ ನಡೆಸುತ್ತಿದ್ದಾರೆ. ತುಮಕೂರು ಬ್ರಾಂಚ್ ಕೆನಾಲ್ನಿಂದ ಎರಡು ಪಾಯಿಂಟ್ ತೊಂಬತ್ತಾರು ಟಿಎಂಸಿ ಹಾಗೂ ಮಾರ್ಕೋನಹಳ್ಳಿಗೆ ಎರಡು ಪಾಯಿಂಟ್ ಐದು ಟಿಎಂಸಿ ನೀರು ಹೋಗಿದೆ. ಅದು ಅವರಿಗೆ ಲೆಕ್ಕವೇ ಇಲ್ಲವಂತೆ. ಡಿಕೆ ಶಿವಕುಮಾರ್ ಒಬ್ಬರೇ ಬುದ್ಧಿವಂತರಲ್ಲ, ನಮ್ಮ ರೈತರು ಬುದ್ಧಿವಂತರು. ಪ್ರತಿ ಗ್ರಾಮದಲ್ಲೂ ರೈತ ರಥಯಾತ್ರೆ ಮಾಡುತ್ತೇವೆ, ನಾವು ಕುಣಿಗಲ್ ಭಾಗಕ್ಕೆ ನೀರು ತೆಗೆದುಕೊಂಡು ಹೋಗಲು ಬಿಡುವುದಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್ ಮಾತನಾಡಿ, ಸಮಿತಿ ತೀರ್ಮಾನದಂತೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುತ್ತೇವೆ. ಇವರು ಯಾವುದೇ ವಾಮ ಮಾರ್ಗದಲ್ಲೂ ಹೇಮಾವತಿ ನೀರನ್ನ ತೆಗೆದುಕೊಂಡು ಹೋಗಲು ನಾವು ಬಿಡುವುದಿಲ್ಲ. ನಮ್ಮ ತುಮಕೂರು ಜಿಲ್ಲೆಯ ರೈತರು ಯಾವುದಕ್ಕೂ ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು, ರೈತ ಸಂಘದ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ, ಭೈರಪ್ಪ, ಲೋಕೇಶ್ ಮುಂತಾದ ರೈತ ಮುಖಂಡರು ಹಾಗೂ ಬಿಜೆಪಿ ಜೆಡಿಎಸ್ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ವಿರುದ್ಧ ಹೋರಾಟ ಸಮಿತಿ ವತಿಯಿಂದ ನಾವು ಸಭೆ ಕರೆದಿದ್ದ ಉದ್ದೇಶ, ಯಾವುದೇ ಕಾರಣಕ್ಕೂ ನಾವು ಲಿಂಕ್ ಕೆನಲ್ ಆಗಕ್ಕೆ ಬಿಡಲ್ಲ. ಮತ್ತು ಡಿ ಕೆ ಶಿವಕುಮಾರ್ ಅವರು ಬಂದು ಇಲ್ಲಿ ವೀಕ್ಷಣೆ ಮಾಡ್ತೀನಿ, ನಂತ ಪರಿಶೀಲನೆ ಮಾಡಿ ನಾನು ಮುಂದಿನ ಕ್ರಮ ತಗೊತೀನಿ ಅನ್ನೋದಕ್ಕಿಂತ ಡಿ ಕೆ ಶಿವಕುಮಾರ್ ಅವ್ರು ಬಂದು ನೋಡ್ಕೊಂಡು ಹೋದರೂ ಕೂಡ, ಅವರಲ್ಲಿ ಮನ್ಕಂಡ್ರೂ ಕೂಡ ನಾವಂತೂ ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಡಲ್ಲ. ಮತ್ತು ಇನ್ನೊಂದು ವಿಶೇಷವಾಗಿ ಏನು ಅಂದರೆ, ನಮ್ಮ ತಾಲೂಕಿನ ಶಾಸಕರು ತಾಲೂಕಿನ ಶಾಸಕರು ಮೊನ್ನೆ ನಡೆದಂಥ ಸಭೆಗೆ, ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಗೆ ಗೈರಾಗಿದ್ದಾರೆ. ಇದಕ್ಕೆ ಖಂಡನೀಯ. ನಮ್ಮ ತಾಲೂಕಿನ ಜನ ಯೋಚನೆ ಮಾಡಬೇಕಾಗ್ತೈತೆ. ಕುಣಿಗಲ್ ರಂಗನಾಥು ನೀರು ಬಿಡದಿದ್ರೆ ನಾನು ಪ್ರಾಣ ತ್ಯಾಗ ಅಂತ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ನಮ್ಮ ತಾಲೂಕು ಶಾಸಕರು ನೀರು ಬಿಟ್ಟು ನೀರು ಬಿಟ್ಟು ಇವ್ರು ಏನು ತ್ಯಾಗ ಮಾಡಿದ್ದಾರೆ ಅಂದರೆ, ರೈತರ ಹಿತಾಸಕ್ತಿನ ತ್ಯಾಗ ಮಾಡಿ ಗುಬ್ಬಿ ತಾಲೂಕಿನ ರೈತರ ಹಿತಾಸಕ್ತಿ ನಮ್ಮ ಹೇಮಾವತಿ ನೀರನ್ನ ಮಾರಿ ಇವತ್ತು ಅಮೇರಿಕ ಟೂರ್ ಹೋಗಿದ್ದಾರೆ. ಮೋಜು ಮಸ್ತಿ ಮಾಡೋಕ್ಕೆ ಬೇರೆ ಟೈಮ್ ಇರಲಿಲ್ವ ಇವ್ರಿಗೆ? ಅಮೇರಿಕಕ್ಕೆ ಟೂರ್ ಹೋಗೋಕ್ಕೆ ಏನು ಅಂತ ತರಾತುರಿಲಿ ಹೋಗೋಂಥದ್ದೇನಿತ್ತು? ತಾಲೂಕು ರೈತರ ಹಿತಾಸಕ್ತಿಕಿನ್ನ ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಹೋರಾಟದಕ್ಕಿಂತ ಏನು ಇಂಪಾರ್ಟೆಂಟ್ ಏನು ಇರಲಿಲ್ಲ. ಒಂದು ದಿವಸ ಲೇಟಾಗಿ ಹೋಗಿದ್ರೇನು ಮಜಾ ಮಾಡೋಕ್ಕೆ ತಡೆಯೋದು. ರೈತರುಗಳು ಎಚ್ಚೆತ್ಕೊಂಡು ರೈತರುಗಳು ಎಚ್ಚೆತ್ಕೊಂಡು ಇಂಥ ಶಾಸಕರು ಬೇಕಾ ಅನ್ನೋದು. ನಾವೇನು ಅಂದರೆ ನಾವ್ಯಾರು ಮೀಟಿಂಗ್ ಒಳಗೆ ಹೋಗೋಕ್ಕಾಗಲ್ಲ. ರೈತರು ಮುಖಂಡರುಗಳ್ನಾಗಲಿ ಮತ್ತು ಏನು ಹೋರಾಟ ಸಮಿತಿ ಮುಖಂಡರುಗಳ್ನಾಗಲಿ ಯಾರನ್ನೂ ಕರೆದಿಲ್ಲ. ಕಳ್ಳರವನ್ ಕಣಿ ಕೇಳಿರು ಅನ್ನಂಗೆ ಇವರು ಏನು ಸರ್ಕಾರದ ಪರ ಇರೋಂಥ ಶಾಸಕರನ್ನ ಕರೆದು ಕರೆದು ಮೀಟಿಂಗ್ ಮಾಡಿದ್ರು. ಅದರಲ್ಲಿ ನಮ್ಮ ಸಂಸದರಾದಂಥ ಸೋಮಣ್ಣವರು, ಸುರೇಶ್ ಗೌಡರು, ಕೃಷ್ಣಪ್ಪನವರು, ಜ್ಯೋತಿ ಗಣೇಶು ಇದಕ್ಕೆ ವಿರೋಧ ಮಾಡಿದರೆ ಎಕ್ಸ್ಪ್ರೆಸ್ ಕೆನಲ್ ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ ಅಂತ. ಮತ್ತೊಮ್ಮೆ ನಾವು ಶಾಸಕರಲ್ಲಿ ಒಂದು ಮನವಿ. ನಾವು.
ರಾಜ್ಯ ಸರ್ಕಾರ ಲಿಂಕ್ ಕ್ಯಾನಲ್ ವಿರೋಧಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಮಾತ್ರ ಕರೆದು ಮಾತುಕತೆ ಮಾಡಿದೆ. ಏ ಲಿಂಕ್ ಕ್ಯಾನಲ್ ಹೋರಾಟ ಸಮಿತಿಯವ್ರನ್ನ ಕರೀದೆ ಅವ್ರನ್ನ ಕತ್ತಲಲ್ಲಿಟ್ಟು ಕೇವಲ ಜನಪ್ರತಿನಿಧಿಗಳನ್ನ ಮಾತ್ರ ಕರೆದು ಹೋರಾಟ ಮಾತುಕತೆ ಆಗಿದೆ. ಆ ಮಾತುಕತೆ ಫಲಪ್ರದ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆಂದರೆ ಮಾತುಕತೆ ಒಳಗಡೆ ಭಾಗವಹಿಸಿದಂಥ ಕೆಲವರು ಮೌನ ವಹಿಸಿದ್ದಾರೆ, ಭಾಳಷ್ಟು ಜನ ಶಾಸಕರು ಭಾಗವಹಿಸಿಲ್ಲ. ಭಾಗವಹಿಸಿದಂಥ ಮೂರು ಜನ ಶಾಸಕರು ಈ ಒಂದು ಲಿಂಕ್ ಕ್ಯಾನಲ್ಲ ಬೇಡ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೂ ಮಾನ್ಯ ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಒಂದು ಸರಿಯಾದಂಥ ಉತ್ತರವನ್ನು ಕೊಡದೆ, ನಾನು ಬಂದು ವಿಸಿಟ್ ಮಾಡ್ತೀನಿ, ಒಂದು I I ಟಿಯಿಂದ ಮತ್ತೆ ತಜ್ಞರ ವರದಿಯನ್ನು ತರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರು ತರಿಸ್ಕೊಳ್ಳಿ, I I ಟಿಯಿಂದಲಾದರೂ ತರಿಸ್ತಿ, ಬೇರೆ ಏನಾದರೂ ತರಿಸ್ಲಿ, ಆದರೆ ಯಾವುದೇ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ತಜ್ಞರಿಂದ ನಾವು ಒಂದು ಪ್ರಾಮಾಣಿಕವಾದಂಥ ಒಂದು ರಿಪೋರ್ಟನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಡಿ ಕೆ ಶಿವಕುಮಾರ್ ಅವರು ಬಂದು ಇಲ್ಲಿ ವಿಸಿಟ್ ಮಾಡಿದ ತಕ್ಷಣ ನಮಗೆ ಸಮಸ್ಯೆ ಬಗೆಹರಿಯಲ್ಲ ಅಥವಾ ಬಗೆಹರಿತದೆ ಅಂತಕ್ಕಂಥ ನಂಬಿಕೆನೂ ನಮಗಿಲ್ಲ. ಹಾಗಾಗಿ ಇವತ್ತು ಸಭೆ ನಿರ್ಣಯ ಮಾಡಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲ್ ಮಾಡಿದರೆ ಏಳು ತಾಲೂಕುಗಳ ಜನರ ಪಾಲಿಗೆ ಅದು ಮರಣಶಾಸನವಾಗ್ತದೆ ಮತ್ತು ಅಪಾಯ ಆಗ್ತದೆ. ಆ ಅಪಾಯದಿಂದ ಭಾಳಷ್ಟು ಜನ ಬೀದಿಗೆ ಬೀಳ್ತಾರೆ, ಕುಡಿಯ ನೀರಿನ ಯೋಜನೆಗಳಿಗೂ ಅಪಾಯ ಆಗ್ತದೆ. ಯಾವುದೇ ಕಾರಣಕ್ಕೂ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರ್ತಕ್ಕಂಥದ್ದು ಏನಂದರೆ, ಈ ಲಿಂಕ್ ಕ್ಯಾನಲ್ ಮಾಡಿದ್ದೇ ಆದರೆ ಈ ಭಾಗದ ತಾಲೂಕುಗಳಿಗೆ ಸರಿಪಡಿಸಲಾರದಂಥ ಅಪಾಯ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿರೋ ವಿಚಾರ. ವ್ಯಕ್ತಪಡಿಸಿದರೆ ಸಾಲದು, ಸರ್ಕಾರದ ಮಟ್ಟದಲ್ಲಿ ಗಟ್ಟಿಯಾಗಿ ಮಾತನಾಡಬೇಕು ಮತ್ತು ನಿಮ್ಮ ನಿರ್ಧಾರ ಸ್ಪಷ್ಟ ಇರಬೇಕು. ಯಾವುದೇ ಕಾರಣಕ್ಕೂ ಮೂಲ ನಾಲೆಯ ಮುಖಾಂತರನೇ ಹೋಗಬೇಕು, ಅದನ್ನು ಮಾಡ್ಕೊಂಡು ಹೋಗಿ ಅಂತಕ್ಕಂಥ ಹೇಳೋದ್ರ ಜೊತೆಗೆ ಬರೀ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರೆ ಸಾಲದು, ಅದನ್ನು ನೇರವಾಗಿ ಸರ್ಕಾರಕ್ಕೆ ಹೇಳಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಾನು ಖುದ್ದು ಭೇಟಿ ಮಾಡಿ ಅವರಿಗೆ ಒತ್ತಾಯನ ಮಾಡಿದ್ದೀನಿ.
ಸಿದ್ಧತೆಗಳನ್ನು ಮಾಡಲಿಕ್ಕೆ ನಾವು ನಿರ್ಣಯವನ್ನು ಮಾಡಿದ್ದೀವಿ. ಗ್ರಾಮ, ಹೋಬಳಿ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸಭೆಗಳನ್ನು ಮಾಡಿ ಜನರನ್ನು ಜಾಗೃತಿ ಮಾಡ್ತಕ್ಕಂಥದ್ದು, ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಅಧ್ಯಯನ ಶಿಬಿರವನ್ನು ಮಾಡಿ ತಜ್ಞರನ್ನು ಕರೆಸಿ ಈ ಒಂದು ಲಿಂಕ್ ಕ್ಯಾನಲ್ ಮಾಡಿದರೆ ಏನು ಅಪಾಯ ಆಗ್ತದೆ ಅಂತಕ್ಕಂಥದ್ದು ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಒಂದು ಸ್ಪಷ್ಟ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಈ ಲಿಂಕ್ ಕ್ಯಾನಲ್ನ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಯಾವುದೇ ಜನಪ್ರತಿನಿಧಿಗಳು ಬರದೇ ಇದ್ದರೂ ಪರವಾಗಿಲ್ಲ, ಯಾರೇ ಭಾಗವಹಿಸದೇ ಇದ್ದರೂ ಪರವಾಗಿಲ್ಲ, ನಾವು ರೈತರು ನಮ್ಮ ದೇ ನಮ್ಮ ಹೆಣದ ಮೇಲೆ ಇವರು ಲಿಂಕ್ ಕ್ಯಾನಲ್ನ ತಗೊಂಡೋಗ್ತಕ್ಕಂಥ ಪ್ರಯತ್ನ ಮಾಡಬೇಕಾಗ್ತದೆ ಹೊರತು ಯಾವುದೇ ಕಾರಣಕ್ಕೂ ನಾವು ಈ ಕ್ಯಾನಲ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟ ಮಾಡ್ತೀವಿ.
ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ ಅನೇಕರು ಈ ತಾ ಈ ಜಿಲ್ಲೆಯಲ್ಲಿ ಗೆದ್ದಂಥ ಮುಖಂಡರುಗಳು ಗೈರಾಜ ಆಗಿ ಆಗಿದ್ದಾರೆ. ಮತ್ತು ನಮ್ಮ ಪಕ್ಷದ ಎನ್ ಡಿ ಎ ಮುಖಂಡರುಗಳು ವಿರೋಧವನ್ನು ಮಾಡಿದ್ದಾರೆ. ಏನು ಬರುವಂಥ ದಿನಗಳಲ್ಲಿ ಖಂಡಿತ ನಮಗೆ ನ್ಯಾಯ ಸಿಗೋದು ಕ ಇದರಲ್ಲಿ ಸಂಶಯ ಇದೆ. ನಾವು ಇದ್ರ ವಿರುದ್ಧ, ಲಿಂಕ್ ಕೆನಲ್ ವಿರುದ್ಧ ಯಾವುದೇ ಟೆಕ್ನಿಕಲ್ ಸಮಿತಿ ಬಂದು ರಿಪೋರ್ಟ್ ಕೊಟ್ಟರು ನಮ್ಮ ಒಂದು ಕೂಗು, ನಮ್ಮದು ಒಕ್ಕೊರಲಿನ ಕೂಗು ಏನಿದೆ ಅಂತಂದರೆ ಲಿಂಕ್ ಕೆನಲ್ ಬೇಡ, ಮೂಲ ಏನು ನಾಲೆ ಇದೆ ಅದ್ರ ಮುಖಾಂತರ ಅವ್ರ ನೀರನ್ನ ತಗೊಂಡೋಗ್ಲಿಕ್ಕೆ ಅವ್ರಿಗೆ ಬೇಕಾದಷ್ಟು ಬರುವಂಥ ನೀರನ್ನ ಕೊಡೋದಕ್ಕೆ ನಮ್ದು ಯಾವುದೇ ಈ ಜಿಲ್ಲೆಯ ನಾಯಕರುಗಳು ಇರ್ಬೋದು, ರೈತರಿಗೆ ಒಂದು ವಿರೋಧ ಇಲ್ಲ. ಲಿಂಕ್ ಕೆನಲ್ನ ನಾವು ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ಏನೇ ಆದರೂ ನಾವು ಬಿಟ್ಟುಕೊಡೋದಿಲ್ಲ ಅಂತ. ಈ ಈ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಏನು ಸಿ ಎಮ್ ಆಗೋರು ಇದ್ದಾರೆ, ಹೇಳೇ ಹೇಳ್ತಾರೆ. ಯಾಕೆಂದರೆ ಅವ್ರ ಪರವಾಗಿ ಅವರ ಉದ್ದೇಶನೇ ಅದಿದೆ, ನೀರು ಅವರು ಪ ಇದಾಗಿ ಅದು ಹೇಳ್ತಾರೆ, ಅದೇನೋ ದೊಡ್ಡ ವಿಚಾರ ಅಲ್ಲ. ಅದನ್ನು ಈ ಜಿಲ್ಲೆಯ ಜನರು ಮತ್ತು ಈ ಜಿಲ್ಲೆಯ ರೈತ ಮುಖಂಡರುಗಳು ಗಮನಿಸಬೇಕಾಗಿದೆ. ನಮ್ಮ ಪರವಾಗಿ, ನಮ್ಮ ಜಿಲ್ಲೆ ಪರವಾಗಿ ಇವರು ಏನು ತಾಕತ್ತನ್ನು ತೋರಿಸ್ತಾರೆ ಅನ್ನೋದನ್ನ ಈ ನಮ್ಮ ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕಾಗಿದೆ.
ಸಮಿತಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದೀವಿ.
ನಮ್ಮ ಈ ಸಭೆ ಅಲ್ಲ, ನಿಮ್ಮ ಡಿ ಕೆ ಶಿವರ್ ಕರೆದ ಸಭೆ ಎಲ್ಲೋ ಒಂದ್ ಕಡೆ ಫೇಲ್ ಆಗಿದೆ.
ಇಲ್ಲ, ಫೇಲ್ಯೂರ್ ಆಗಿದೆ. ಈಗ ಯಾಕೆಂದರೆ ನಿರಂತರವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ದಲ್ಲೇ ಆ ಕಣ್ಣು ಸರ್ಕಾರ ಕಣ್ ತೆರೆದಿದೆ. ಈಗ ಆ ಕಣ್ ತೆರೆದಿರೋಕ್ಕೋಸ್ಕರ ಮೀಟಿಂಗ್ ಕರೆದಿತ್ತು. ಮೀಟಿಂಗ್ ಕರೆದಾಗ ನಾಲ್ಕನೇ ತಾರೀಕು ಏನು ಈ ಹೋರಾಟ ಸಮಿತಿ ಮುಖಂಡರುಗಳಾಗಲಿ, ಜಿಲ್ಲೆಯ ಎಲ್ಲ ರೈತರ ಮುಖಂಡರುಗಳಾಗಲಿ ಯಾರನ್ನೂ ಕರೆದಿಲ್ಲ ಹೋರಾಟ ಮಾಡಿದಂಥವ್ರನ್ನ. ಜನಪ್ರತಿನಿಧಿಗಳು ಮಾತ್ರ ಕರೆದಿದ್ದಾರೆ. ಆದರೆ ನಮ್ಮ ವಿರೋಧ ಪಕ್ಷದ ಜನಪ್ರತಿನಿಧಿಗಳಾದ ಶಾಸಕರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಹೋಗಿ ಪ್ರತಿರೋಧ ಮಾಡಿದ್ದಾರೆ. ಸಭೆಯಲ್ಲಿ ಪ್ರತಿರೋಧ ಮಾಡಿರೋ ಅದು ಅವರು ಸಚಿವರು ಡಿ ಕೆ ಶಿವಕುಮಾರ್ ಸರ್ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥವರು, ಪ್ರಭಾವಿಗಳು. ಅವ್ರಿಗೆ ಈ ನಮ್ಮ ತುಮಕೂರು ಜಿಲ್ಲೆಯ ರೂಲಿಂಗ್ ಪಾರ್ಟಿ ಶಾಸಕರೆಲ್ಲ ಮಾರ್ಕೊಂಬಿಟ್ಟಾರೆ, ಸಚಿವರೆಲ್ಲ ಅವ್ರ ಸ್ಥಾನ ಮಾರ್ಕೊಂಬಿಟ್ಟಿದ್ದಾರೆ. ಪರಿಸ್ಥಿತಿ ಹೇಗಿದೆ ಅಂತಂದರೆ, ಒಬ್ಬರು ಒಂದು ಹೋರಾಟದ ವಿರುದ್ಧ ಈ ತುಮಕೂರು ಜಿಲ್ಲೆ ನೀರು ನೀರಿನ ವಿಷಯ, ನಿಮ್ಮ ರಾಜಕೀಯ ಏನು ಮಾಡ್ಕೊಳ್ಳಿ ಸ್ವಾಮಿ, ಇದು ರೈತರ ನೀರಾವರಿನ ವಿಷಯ. ಮನುಷ್ಯನಿಗೆ ಅವಶ್ಯಕತೆ ಇರೋದು ನೀರು. ನೀರು ಪ್ರಮುಖವಾದ ವಿಷಯ ಆಗಿರೋದ್ರಿಂದ ನೀರಿನಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಅವರು ಸಭೆ ಆದ ನಂತರ ಒಂದು ಮಾತು ಹೇಳ್ತಾರೆ, ನನಗೆ ನೀರು ತರೋದು ಗೊತ್ತು, ಎಲ್ಲ ಒಂದೇ ಅಂತ ಜನಗಳಿಗೆ ಕಣ್ಣು ಒರೆಸೋ ಅಂತ, ಮಾಧ್ಯಮಗಳ ಮುಂದೆ ಕಣ್ಣು ಒರೆಸೋ ಅಂತ ಮಾತಾಡ್ತಾರೆ ಪ್ರಭಾವ ಸಚಿವರು. ದಯವಿಟ್ಟು ಇದು ನಿಮ್ಮ ಪ್ರತಿಷ್ಠೆ, ದಬ್ಬಾಳಿಕೆ ದೌರ್ಜನ್ಯ ಎಲ್ಲ ಬದಿಗಿಡಿ. ಇದು ನೀರಿನ ವಿಷಯ. ನಾವು ರೈತರೇ, ನೀವು ಮಾ ಜಿಲ್ಲೆಯವರು ರೈತರೇ ಸ್ವಾಮಿ. ಇವೆಲ್ಲ ಪತಿ ಬದಿಗಿಟ್ಟು ಸೂಕ್ತವಾಗಿ ಪರಿಶೀಲನೆ ಮಾಡಿ ನಮ್ಮ ನೀರನ್ನ, ನಮ್ಮ ಹಕ್ಕು, ನಮ್ಮ ತುಮಕೂರು ಜಿಲ್ಲೆಯ ನೀರನ್ನ ಅಲೋಕೇಶನ್ ವಾಟ್ರನ್ನ ಯಾವುದೋ ತೊಂದರೆ ಕೊಟ್ಟು ಕಳೆದಾರಿಯಲ್ಲಿ ವಾಮ ಮಾರ್ಗದಲ್ಲಿ ಅವೈಜ್ಞಾನಿಕವಾಗಿ ನೀವು ತಗೊಂಡೋಗುವಂಥ ಕೆಲಸ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ಮಾಡಿ ಸಮಿತಿ ತೀರ್ಮಾನದಂತೆ ಜಿಲ್ಲೆಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ಹೊಣೆ ಆಗ್ತೀವಿ. ಇವರು ಯಾವುದೇ ಕಾರಣದಿಂದ ಯಾವುದೋ ವಾಮ ಮಾರ್ಗದಲ್ಲಿ ತೊಗೊಂಡು ಹೋಗ್ತೀವಿ ಅಂತ ಏನಾದ್ರು ನಿರ್ಧಾರ ತೊಗೊಂಡ್ರೆ ಅದಕ್ಕೆ ನಾವು ತುಮಕೂರು ಜಿಲ್ಲೆ ರೈತರು ಬಗ್ಗಲ್ಲ ಜಗ್ಗಲ್ಲ, ಏನು ಬೇಕಾದ್ರೂ ಮಾಡಿ ರೆಡಿ ಮಾಡೋಕ್ಕೆ ಮಾ ಹೋರಾಟ ಮಾಡೋದಕ್ಕೆ ರೆಡಿ ಇದ್ದೀವಿ ನಮ್ಮ ತುಮಕೂರು ಜಿಲ್ಲೆ ರೈತರು ಅಂತ ಈ ಸಂದರ್ಭದಲ್ಲಿ ಅವ್ರಿಗೊಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಬೇಕಂತ ನನ್ನ ಭಾವನೆ.
ಶಿರಾನಗರದ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಲೋಕಾರ್ಪಣೆಗೊಳಿಸಿದರು.
ಶಿರಾನಗರದ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ದೆಹಲಿಯ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ನಗರಸಭೆ ಸದಸ್ಯರಾದ ನಸರುಲ್ಲಾ ಖಾನ್, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಯ್ತು, ಎಷ್ಟು ಸುಲಭವಾಗಿ ನೀರು ಸಿಗುತ್ತೆ ಅಂತ ಹೇಳಿ ಗೊತ್ತಾಗ್ತಕ್ಕಂಥದ್ದು. ನಮಾಜ್ ದಿನ್ನೆ ಬ ಇವತ್ತು ನಮಾಜ್ ದಿನ್ನೆ ಬಾವಿ ಈಗ ಪ್ರತಿ ವಾರ್ಡ್ನಲ್ಲೂ ಕೂಡ ಆಗ್ತಾ ಇದೆ. ಅದೊಂದು ಸಂತೋಷದ ಸಂಗತಿ. ಎಲ್ಲೋ ಒಂದು ಕಡೆಗೆ ನಾನು ಮೊನ್ನೆ ಆ, ಅಬ್ದುಲ್ಲಾ ಹೇಳಿದ್ದೆ ನನಗೆ, ಮೊಹರಂ ದಿವಸ ಇವತ್ತು ಬರ್ಬೇಕು ಅಂತ ಹೇಳಿ. ನಾನು ಅನಿರೀಕ್ಷಿತವಾಗಿ ಗೊರೂರ್ಗೆ ಹೋಗುವಂತ ಕೆಲಸವನ್ನು ಮಾಡಿದ್ವಿ. ಗೊರೂರು ತುಂಬರೆ ಅಂದ್ರೆ ಈ ಈ ವರ್ಷದಲ್ಲಿ ಗೊರೂರು ಡ್ಯಾಮು ಇಷ್ಟು ಬೇಗ ತುಂಬಿರ್ತಕ್ಕಂಥದ್ದು ಇದೇ ವರ್ಷ.
ಯಾವತ್ತೂ ಕೂಡ ಅದು ತುಂಬಿರ್ತಿರಲಿಲ್ಲ. ಆ ತುಂಬಿ ಹರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ನೀರನ್ನ ನಮ್ಮ ಭಾಗಕ್ಕೆ ಹರಿಸ್ಬೇಕು, ಎಲ್ಲ ಕೆರೆಗಳನ್ನ ತುಂಬಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಹೋಗಿ ಇಂಜಿನಿಯರ್ಗಳ ಹತ್ರ ಸಮಸ್ಯೆಗಳೇನಿದೆ ಅಂತಕ್ಕಂಥದನ್ನ ಚರ್ಚೆ ಮಾಡ್ಕೊಂಡು ಬಂದು ಮತ್ತು ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಮತ್ತೆ ಎಲ್ಲರನ್ನು ಕೂಡ ಕರ್ಕೊಂಡೋಗಿ ನೋಡುವಂತ ಕೆಲಸವನ್ನು ಕೂಡ ಮಾಡಿದ್ದೀವಿ. ಇದೆಲ್ಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವತ್ತೂ ಕೂಡ ಸಮಸ್ಯೆ ಆಗ್ಬಾರ್ದು, ಪ್ರತಿಯೊಬ್ಬರಿಗೂ ಕೂಡ ನೀರು ಲಭ್ಯ ಆಗ್ಬೇಕು, ಶುದ್ಧವಾದಂತ ನೀರಾಗಬೇಕು ಅಂತ ಹೇಳಿ. ಈಗ ನಾನೊಂದು ಯೋಜನೆ ಮಾಡಿದ್ದೇನೆ. ಈಗ ಸಿರಾದಲ್ಲಿ ಶುದ್ಧವಾದಂತ ನೀರನ್ನ ಕುಡಿತಕ್ಕಂಥ ಒಂದು ಯೋಜನೆ ಮಾಡೋದ್ರ ಜೊತೆಗೆ ನಾವು ಈಗ ನೂರ ಒಂಬತ್ತು ಹಳ್ಳಿಗಳಿಗೆ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಶುದ್ಧ ಕುಡಿಯ ನೀರನ್ನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿದ್ದೆ. ಆದ್ರೆ ಯಾವ್ಯಾವ್ದೋ ಕಾರಣದಿಂದ ಅದೆಲ್ಲ ಸ್ವಲ್ಪ ಸ್ಥಗಿತ ಆಗಿತ್ತು. ಸಿದ್ದರಾಮಯ್ಯನವರೇ ಬಂದು ಒಂದು ಘಟಕವನ್ನ ಉದ್ಘಾಟನೆ ಮಾಡಿದ್ರು. ಈ ಬಾರಿ ನಾನು ಎಲ್ಲ ಕೌನ್ಸಿಲರ್ಗಳಲ್ಲೂ ಕೂಡ ವಿನಂತಿ ಮಾಡ್ತೇನೆ, ಜೀಶಾನ್ರಲ್ಲೂ ವಿನಂತಿ ಮಾಡ್ತೇನೆ, ಮತ್ತು ಆಯುಕ್ತರು ಕೂಡ ಇಲ್ಲಿದ್ದಾರೆ. ಈ ಸರಿ ನೂರ ಒಂಬತ್ತು ಹಳ್ಳಿಗೂ ಕೂಡ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಸಜ್ಜರಾಗ್ಬೇಕೀಗ. ಅಂದ್ರೆ ಕೆಲವೇ ದಿವಸದಲ್ಲಿ ಅದನ್ನ ನೀರು ಕೊಡ್ತಕ್ಕಂಥದಕ್ಕೆ ನಾವೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಮತ್ತು ನೀರಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗ್ಬಾರ್ದು.
ಇಂದು ರಾಜ್ಯದ ಹತ್ತು ಮಹಾನಗರ ಪಾಲಿಕೆಗಳನ್ನು ಬಂದ್ ಮಾಡಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬಿಬಿಎಂಪಿ ಸೇರಿದಂತೆ ವಿವಿಧ ಮಹಾನಗರ ಪಾಲಿಕೆಗಳ ನೌಕರರು ಪ್ರತಿಭಟನೆ ಕೈಗೊಂಡಿದ್ದಾರೆ. ಕೆಲಸಕ್ಕೆ ರಜೆ ಹಾಕಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹಾಗೂ ವಿವಿಧ ನಗರಗಳಲ್ಲಿ ಪ್ರತಿಭಟನೆ ಕೈಗೊಂಡಿದ್ದಾರೆ.
ಮಹಾನಗರ ಪಾಲಿಕೆಗಳ ನೌಕರರ ಸಂಘದ ರಾಜ್ಯ ಸಮಿತಿ ಕರೆ ಮೇರೆಗೆ ಮುಷ್ಕರ ಕೈಗೊಂಡಿದ್ದು, ಸ್ವಚ್ಛತಾ ಕಾರ್ಮಿಕರು ಸೇರಿದಂತೆ ಪಾಲಿಕೆಯ ಎಲ್ಲಾ ವಿಭಾಗಗಳ ನೌಕರರು ಪಾಲ್ಗೊಂಡಿದ್ದಾರೆ. ಇದರಿಂದಾಗಿ ನಗರ ಸ್ವಚ್ಛತೆ, ಕಂದಾಯ ವಿಭಾಗಗಳ ಕಾರ್ಯಗಳು ಸ್ಥಗಿತಗೊಳ್ಳಲಿವೆ. ಸರ್ಕಾರಿ ನೌಕರರಿಗೆ ನೀಡಲಾಗುತ್ತಿರುವ ಏಳನೇ ವೇತನ ಆಯೋಗದ ಸೌಲಭ್ಯಗಳನ್ನು ಪಾಲಿಕೆ ನೌಕರರಿಗೂ ವಿಸ್ತರಿಸಿ ಅನುದಾನ ಬಿಡುಗಡೆ, ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳನ್ನು ತಿದ್ದುಪಡಿ ಮಾಡಿ ಅಧಿಸೂಚನೆ ಹೊರಡಿಸುವುದು, ಪಾಲಿಕೆ ನೌಕರರಿಗೂ ಕೆಜೆಐಡಿ, ಜಿಪಿಎಫ್ ಸೌಲಭ್ಯ ವಿಸ್ತರಣೆ ಮಾಡುವುದು, ಆರೋಗ್ಯ ಸೌಲಭ್ಯದ ಜ್ಯೋತಿ, ಆರೋಗ್ಯ ಸಂಜೀವಿನಿ ಜಾರಿ, ಪಾಲಿಕೆ ಅಧಿಕಾರಿ ನೌಕರರಿಗೂ ಪ್ರತಿ ವರ್ಷ ಕ್ರೀಡಾಕೂಟ ಆಯೋಜನೆ, ವಿವಿಧ ವೃಂದಗಳ ಹುದ್ದೆಗಳಿಗೆ ಮುಂಬಡ್ತಿ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಮಾಜಿ ಸಂಸದ ಡಿಕೆ ಸುರೇಶ್ ಇಂದು ಮತ್ತೆ ಇಡಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಐಶ್ವರ್ಯಗೌಡ ಚಿನ್ನ ವಂಚನೆ ಪ್ರಕರಣ ಸಂಬಂಧ ಸುರೇಶ್ ಗೌಡ ಇಡಿ ವಿಚಾರಣೆಗೆ ಹಾಜರಾಗಿದ್ದಾರೆ.
ಡಿಕೆ ಸುರೇಶ್ ತಂಗಿ ಎಂದು ಹೇಳಿಕೊಂಡು ಐಶ್ವರ್ಯ ಗೌಡ ಹಲವರನ್ನ ವಂಚಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇದೀಗ ಡಿಕೆ ಸುರೇಶ್ ಎರಡನೇ ಬಾರಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಐಶ್ವರ್ಯ ಗೌಡ ಅವರ ಜೊತೆ ಯಾವುದೇ ವ್ಯಾವಹಾರಿಕ ಸಂಬಂಧ ಇಲ್ಲ ಎಂದು ಡಿಕೆ ಸುರೇಶ್ ಹೇಳಿದ್ದರು. ಇದೀಗ ಹಲವು ದಾಖಲೆ ಸಮೇತ ವಿಚಾರಣೆಗೆ ಆಗಮಿಸಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ತಮ್ಮ ಎಲ್ಲ ಅಧಿಕೃತ ಕಾರ್ಯಕ್ರಮಗಳನ್ನು ರದ್ದುಪಡಿಸಿಕೊಂಡಿದ್ದಾರೆ. ನಿನ್ನೆ ತಲೆ ಸುತ್ತು ಬಂದ ಕಾರಣ ಸಿಎಂ ವಿಶ್ರಾಂತಿ ಪಡೆಯುತ್ತಿದ್ದಾರೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಎಲ್ಲ ಅಧಿಕೃತ ಕಾರ್ಯಕ್ರಮಗಳನ್ನು ರದ್ದುಪಡಿಸಿಕೊಂಡಿದ್ದಾರೆ. ನಿನ್ನೆ ತಲೆಸುತ್ತಿ ಬಂದ ಕಾರಣ ಸಿಎಂ ಅವರಿಗೆ ವೈದ್ಯಕೀಯ ಪರೀಕ್ಷೆ ನಡೆಸಲಾಗಿದೆ. ಶೇಷಾದ್ರಿಪುರಂ ಅಪೋಲೋ ಆಸ್ಪತ್ರೆಯಲ್ಲಿ ಅವರು ಪರೀಕ್ಷೆ ನಡೆಸಿದ್ದಾರೆ. ವೈದ್ಯರ ಸಲಹೆ ಮೇರೆಗೆ ಸಿಎಂ ಇಂದು ದಿನಪೂರ್ತಿ ವಿಶ್ರಾಂತಿ ಪಡೆಯಲಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲ ಎಂದು ವೈದ್ಯರು ಹೇಳಿದ್ದಾರೆ. ಆದರೂ ಮುನ್ನೆಚ್ಚರಿಕೆಯಾಗಿ ಸಿಎಂ ಇಂದಿನ ಎಲ್ಲಾ ಕಾರ್ಯಕ್ರಮ ರದ್ದುಪಡಿಸಿದ್ದಾರೆ.
ದೆವ್ವ ಮೆಟ್ಟಿಕೊಂಡಿದೆ ಎಂದು ಮನಸೋ ಇಚ್ಛೆ ಥಳಿಸಿದ ಮಹಿಳೆ ಸಾವನ್ನಪ್ಪಿದ್ದಾಳೆ. ಈ ಘಟನೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹೊಳೆಹೊನ್ನೂರು ಸಮೀಪದ ಜಂಬರಗಟ್ಟಿ ಗ್ರಾಮದಲ್ಲಿ ನಡೆದಿದೆ.
ಗೀತಮ್ಮ ಮೃತ ಮಹಿಳೆ. ಗೀತಮ್ಮ ಮೇಲೆ ಹಲ್ಲೆ ಮಾಡಿದ ಆಶಾ ವಿರುದ್ಧ ಕೇಸ್ ದಾಖಲಾಗಿದ್ದು, ಹೊಳೆಹೊನ್ನೂರು ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ನನ್ನ ಮೇಲೆ ಚೌಡಮ್ಮ ದೇವಿ ಬರುತ್ತಾಳೆಂದು ಆಶಾ ಊರಿನಲ್ಲಿ ಮೌಢ್ಯತೆ ಹಬ್ಬಿದಳು. ಸ್ಥಳಕ್ಕೆ ಹೊಳೆಹೊನ್ನೂರು ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಎಷ್ಟೊತ್ತು ಈ ಹೊತ್ತಿನ ಸುದ್ದಿ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.